ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅತಿಥಿಗಳೇ, ನನ್ನ ಎಲ್ಲ ಸಹಪಾಠಿಗಳೇ ಹಾಗೂ ಊರಿನ ಎಲ್ಲ ಪಾಲಕ ಪೋಷಕರಿಗೆ ನನ್ನ ವಂದನೆಗಳನ್ನು ತಿಳಿಸುತ್ತಾ ಹಾಗೂ 78ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಈ ಜೀವನದಲ್ಲಿ ಸುವರ್ಣಾಕ್ಷರದಿಂದ ಬರೆದಿರುವ ಅತ್ಯಮೂಲ್ಯವಾದ ದಿನ. ಕಾರಣ, ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ತೊಲಗಿದ ದಿನ. ಈ ಸುದಿನ ಪರಕೀಯರ ಸಂಕೋಲೆಯನ್ನು ನನ್ನ ತಾಯಿ ಭಾರತ ಮಾತೆಯು ಕಿತ್ತು ಎಸೆದ ದಿನ. ಈ ಪ್ರಮುಖ ದಿನ ಆಕೆಯ ಮಡಿಲಲ್ಲಿ ಸ್ವತಂತ್ರವಾಗಿ ಉಸಿರಾಡಿದ ದಿನ. ಈ ದಿನ ಇತಿಹಾಸದಲ್ಲಿ ಮೈಲಿಗಲ್ಲು ಸಾಧಿಸಿದ ದಿನ. ಒಂದು ಕಾಲದಲ್ಲಿ ಸರ್ವ ಸಂಪತ್ತ ಭರಿತವಾದ ಭಾರತದಲ್ಲಿ ಕೇವಲ ಸಾಂಬಾರ ಪದಾರ್ಥಗಳಿಗೆ ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು ನಮ್ಮ ನೆಲದಲ್ಲೇ ನೆಲೆಯೂರಿ ಅಷ್ಟೇ ಅಲ್ಲ, ನಮ್ಮಲ್ಲೇ ಬಿರುಕುಗಳುಂಟು ಮಾಡಿದರು. ನಮ್ಮ ದೇಶಕ್ಕೆ ಬಂದ ಹಲವಾರು ವಿದೇಶಿಗರಲ್ಲಿ ಈ ಕೆಂಪು ಮೂತಿಯ ಮಂಗಗಳೇ ಸುಮಾರು 200 ವರ್ಷಗಳವರೆಗೆ ಭಾರತ ಮತ್ತು ಭಾರತೀಯರ ದಾಸತ್ವಕ್ಕೆ ನೂಕಿದರು. ದೇಶ ನಮ್ಮದು, ಭೂಮಿ ನಮ್ಮದು, ಉಸಿರಾಡುವ ಗಾಳಿ ನಮ್ಮದು, ಕುಡಿಯುವ ನೀರು ನಮ್ಮದು. ಅಷ್ಟೇ ಅಲ್ಲ, ಸೇವಿಸುವ ಆಹಾರ ಕೂಡ ನಮ್ಮದೇ. ನಮ್ಮ ಮೇಲೆ ದಬ್ಬಾಳಿಕೆ ಮಾತ್ರ ಬ್ರಿಟಿಷರದ್ದು. ಸ್ನೇಹಿತರೆ, ಎಂತಹ ವಿಪರ್ಯಾಸ ನೋಡಿ. ಐಶ್ವರ್ಯ ಭರಿತವಾದ ನನ್ನ ತಾಯಿ ಭಾರತ ಮಾತೆಯು ತನ್ನ ಬೃಹತ್ ಸಾಮ್ರಾಜ್ಯದಲ್ಲಿ ತಾನೇ ಬಂದಿಯಾಗಿದ್ದಳು. ಆದರೂ ಧೈರ್ಯವಂತ, ಸಾಹಸವಂತ, ಬುದ್ಧಿವಂತ ಮಕ್ಕಳ ಜನ್ಮದಾತೆಯಾಗಿದ್ದಳು. ವಿನಾಶಕಾಲ ವಿಪರೀತ ಬುದ್ಧಿ ಎಂಬಂತೆ ದಿನೇ ದಿನೇ ಹೆಚ್ಚಾಗುತ್ತಿದ್ದ ಈ ಬ್ರಿಟಿಷರ ದಬ್ಬಾಳಿಕೆಯನ್ನು ಹತ್ತಿಕ್ಕಲು ಹಲವಾರು ವೀರ ಪುರುಷರು ಮುಂದಾದರು. ಭಾರತ ಸ್ವತಂತ್ರ ಕಿಚ್ಚು ಸ್ವಾಭಿಮಾನ, ದೇಶಾಭಿಮಾನ, ಶಾಂತಿ, ಕ್ರಾಂತಿ ಇವೆರಡು ಯೋಚನೆಗಳನ್ನು ಒಳಗೊಂಡ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು. ಈ ನನ್ನ ಕನ್ನಡಾಂಬೆಯ ವೀರಪುತ್ರರು ಲಾಲ್ ಬಹದ್ದೂರ್ ಶಾಸ್ತ್ರಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ನೆಹರೂಜಿ, ಬಾಪೂಜಿ, ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್, ಇನ್ನೂ ಹತ್ತು ಹಲವಾರು ನಾಯಕರು ತಮ್ಮ ರಕ್ತವನ್ನು ಸುರಿಸಿ ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ನಮ್ಮ ಜೀವನವನ್ನೇ ಭಾರತಾಂಬೆಯ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟರು. ಬಾಲ್ ಗಂಗಾಧರ್ ತಿಲಕ್ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದುಕೊಂಡೇ ತೀರುತ್ತೇನೆ ಎಂದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡ್ತೀನಿ ಎಂದರು. ಇನ್ನು ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಚಳವಳಿಯಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನಿಟ್ಟು ಜೀವದ ಹಂಗು ತೊರೆದು ಭಾರತ ದೇಶ ರಕ್ಷಣೆಗೆ ಮುಂದಾದರು. ಇನ್ನೂ ಹತ್ತು ಹಲವಾರು ನಾಯಕರು ತೆರೆಮರೆಯಲ್ಲಿ ಮುಂದಾಳುಗಳಿಗೆ ಸಹಾಯ ಹಸ್ತ ನೀಡಿದರು. ಅವರೆಲ್ಲರ ಪರವಾಗಿ ನಾನು ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಏಕೆಂದರೆ ಅವರ ಬಲಿದಾನದ, ತ್ಯಾಗದ, ಹೋರಾಟದ, ಮುಂದಾಳತ್ವದ ಪ್ರತಿಫಲವಾಗಿಯೇ ಈ ನನ್ನ ಭಾರತಾಂಬೆಯು ಬ್ರಿಟಿಷರ ದಾಸತ್ವದಿಂದ ಮುಕ್ತಿಯಾಗಿದ್ದು ಈ ಆಗಸ್ಟ್ 15, 1947ರಂದು. ಸತತ ಪರಿಶ್ರಮದ ಪ್ರತಿಫಲವಾಗಿಯೇ ಈ ಸ್ವತಂತ್ರದ ಸದುಪಯೋಗವಾಗಬೇಕು. ಯಾವುದೇ ಜಾತಿ, ಧರ್ಮ, ಕುಲ ಎಂಬ ಭೇದ ಭಾವವಿರದೆ ಭ್ರಾತೃತ್ವದಿಂದ ಬಾಳಬೇಕು. ಅಂದಾಗ ಮಾತ್ರ ನಮ್ಮ ಹಾಗೂ ನಮ್ಮ ದೇಶದ ಏಳಿಗೆ ಸಾಧ್ಯ. ಯುವ ಬಳಗವು ದೇಶದ ಸಂಪತ್ತು. ಅವರು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ದೇಶದ ರಕ್ಷಕರಾಗಬೇಕು. ಕೊನೆಯದಾಗಿ ಕುವೆಂಪು ಅವರ ಒಂದು ಮಾತನ್ನು ನೆನಪಿಸಿಕೊಳ್ಳುವುದಾದರೆ, ಜನ ನೆಚ್ಚಲಿ ನೆಚ್ಚದಿರಲಿ, ಮುಂಬರುವ ಹುಚ್ಚರಲಿ, ಮುಂದೆ ಸಾಗುವುದೇ ಗೆಲುವು, ಹಿಂದೆ ಸರಿಯುವುದೇ ಸಾವು. ನಾವೆಲ್ಲರೂ ದೇಶದ ರಕ್ಷಣೆಗೆ ಮುಂದಾಗೋಣ. ಹಿರಿಯರು ಗಳಿಸಿಕೊಟ್ಟ ಸ್ವತಂತ್ರ ಮತ್ತು ಅದರ ಮೌಲ್ಯಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗೋಣ. ಇಲ್ಲಿಯವರೆಗೆ ನನಗೆ ಮಾತನಾಡಲು ಅವಕಾಶ ನೀಡಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದೂಸ್ತಾನ್.